5,000 ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಫಲಾನುಭವಿಗಳ ಸವಲತ್ತು ವಿತರಣೆ ಕಾರ್ಯಕ್ರಮ ಹಾಗೂ ಹಿಂದುಳಿದ ವರ್ಗದ ವಸತಿ ನಿಲಯಗಳ ಭೂಮಿ ಪೂಜೆಯ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತ ಈ ರಾಜ್ಯದ ಅನ್ನರಾಮಯ್ಯ ಅಂತ ಹೆಸರು ಪಡೆದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ನೋರ್ವ ಆತ್ಮೀಯ ಸೋದರರು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರೇ, ಇನ್ನೋರ್ವ ಆತ್ಮೀಯ ಮಿತ್ರರು ಆದಂಥ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರೇ, ಹಾಗೂ KKRDB ಅಧ್ಯಕ್ಷರಾದಂಥ ಅಜಯ್ ಧರ್ಮಸಿಂಗ್ ಅವರೇ, ಮತ್ತು ನನ್ನ ಹಿರಿಯರಾದಂಥ ಆರ್ಥಿಕ ಸಲಹೆಗಾರರಾದಂಥ ಬಸವರಾಜ ರಾಯರೆಡ್ಡಿ ಅವರೇ, ಹಾಗೂ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ರೇವಣ್ಣ ಸಾಹೇಬ್ರೆ, ಹಾಗೂ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಅವರೇ, ಮತ್ತು ವೇದಿಕೆ ಮೇಲಿದ್ದಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನನ್ನ ಮಿತ್ರ ಆದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ, ಸಿಂಧನೂರಿನ ಶಾಸಕರಾದಂಥ ಅಪ್ಪನಗೌಡ ಬಾದ್ರಿಲ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶರಣೇಗೌಡ ಪಾಟೀಲ್ರೇ, ಕಾಡಾದ ಅಧ್ಯಕ್ಷರಾದಂಥ ಹಸನ್ ಸಾಬ್ ದೋಟಿಯವರೇ, ಮಾಜಿ ಸಂಸದರಾದಂಥ ಸಂಗಣ್ಣ ಕರಡಿ ಅವರೇ, ಮಾಜಿ ಸಚಿವರು ಜಿಲ್ಲೆಯ ಅಧ್ಯಕ್ಷರಾದಂಥ ಅಮರೇಗೌಡ ಬಯ್ಯಾಪುರ್ ಸಾಹೇಬ್ರೆ, ಮತ್ತು ಜಿಲ್ಲೆಯ ಗ್ಯಾರಂಟಿ ಅಧ್ಯಕ್ಷರಾದಂಥ ರೆಡ್ಡಿ ಶ್ರೀನಿವಾಸ್ ಅವರೇ, ಮತ್ತು ನಗರಸಭೆ ಅಧ್ಯಕ್ಷರಾದಂಥ ಅಮ್ಜದ್ ಪಟೇಲ್ ಅವರೇ, ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಿಂದುಳಿದ ವರ್ಗದ ಎಲ್ಲ ಇಲಾಖೆ ಅಧಿಕಾರಿಗಳೇ ಮತ್ತು ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳಂತ ಹಿಟ್ನಾಳ್ ಅವರೇ ಮತ್ತು CEO ಅವರೇ, SP ಅವರೇ, ಹಾಗೂ ನಮ್ಮ ಈ ವೇದಿಕೆ ಮೇಲಿದ್ದಂಥ ಎಲ್ಲ ಇಲಾಖೆಯ ಅಧಿಕಾರಿ ಮಿತ್ರರೇ, ಬಂಧುಗಳೇ, ಇವತ್ತಿನ ಒಂದು ದೊಡ್ಡ ಕೊಪ್ಪಳ ಜಿಲ್ಲೆ ಒಂದು ಇತಿಹಾಸ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ನಮ್ಮ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇಷ್ಟು ದೊಡ್ಡ ಸಂಖ್ಯೆಯೆಲ್ಲ ಸೇರಿದ್ರ ಮುಖಾಂತರ ಈ ರಾಜ್ಯದೊಳಗೆ, ಈ ಜಿಲ್ಲೆಯೊಳಗೆ ಕನಿಷ್ಠ 2,000ಕ್ಕಿಂತ ಹೆಚ್ಚು ಕೋಟಿಯ ದುಡ್ಡನ್ನು ಇವತ್ತ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆಯನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ಇತಿಹಾಸ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ಮೇಲೆ 5 ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಈ ರಾಜ್ಯದೊಳಗೆ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದ್ರು. ಆದ್ರೆ ವಿರೋಧ ಪಕ್ಷದ ನಾಯಕರು ಒಂದು ಮಾತನ್ನು ಹೇಳ್ತಾ ಇದ್ರು, ಬೊಕ್ಕಸು ಖಾಲಿ ಆಗಿದೆ, ಸಿದ್ದರಾಮಯ್ಯರ ಹತ್ರ ಬೊಕ್ಕಸು ಇಲ್ಲ, ದುಡ್ಡು ಇಲ್ಲ ಅನ್ನೋ ಮಾತನ್ನು ನಾನು ವಿರೋಧ ಪಕ್ಷದ ನಾಯಕರಿಂದ ಹಿಡ್ಕೊಂಡು ಎಲ್ಲ ಟೀಕೆಯನ್ನ ಮಾಡುವಂತ ನಾಯಕರಿಗೆ ಇವತ್ತ ಕೊಪ್ಪಳ ಜಿಲ್ಲೆಗೆ ಬಂದು ನೀವು ನೋಡಿ ಗೊತ್ತಾಗುತ್ತೆ ಎಷ್ಟು ಉದ್ಘಾಟನೆ ಆಗಿದೆ ಅನ್ನೋ ಮಾತನ್ನು ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ. ನಾನು ಒಂದು ಇವತ್ತ ಬೇರೆ ಒಬ್ಬರಿಗೆ ಕೊಡಂತ ಯೋಜನೆಗಳನ್ನು ಕೊಟ್ಟಿಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಈ ರಾಜ್ಯದೊಳಗ ವಿರೋಧ ಮಾಡುವಂತವ್ರ ಮನೆಗೇನು ಯೋಜನೆ ಮುಟ್ಟಿಸುವಂತ ಯೋಜನೆಗಳನ್ನ ಮಾಡಿದ್ದಾರೆ. ಉದಾಹರಣೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ನಮಗೆ ವಿರುದ್ಧವಾಗಿ ಮಾತಾಡೋಂಥವ್ರ ಮನೆಗೂ ಫ್ರೀ ಕೊಡುವಂತ ಕೆಲಸವನ್ನು ಮಾಡಿದಂತ ಇತಿಹಾಸ ಏನಾದರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನು ಇಲ್ಲಿ ಹೇಳ್ಬೇಕಾಗತ್ತ ಬಂಧುಗಳೇ. ಇವತ್ತು ಇನ್ನೊಬ್ಬರು ಬರ್ಬೇಕಾಗಿತ್ತು, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನು ಬರ್ಬೇಕಾಗಿತ್ತು. ಅವರು ಬಂದಿದ್ರೆ ಇವರಿಬ್ಬರು ಸೇರಿ ಕೆ ಏನು ಹೈದರಾಬಾದ್ ಕರ್ನಾಟಕ ಭಾಗದೊಳಗೆ ತಂದೆ ಆದಂತ ಇತಿಹಾಸವನ್ನು ಏನಾದರೂ ಮಾಡಿದ್ರೆ ಆ ಇಬ್ಬರು ನಾಯಕರು ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಭಾಗದ ಇಬ್ಬರು ನಾಯಕರ ಫೋಟೋವನ್ನು ಇಟ್ಕೋಬೇಕು ಮನೆಯಲ್ಲಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಬಂಧುಗಳೇ, ಏನು ಆರ್ಟಿಕಲ್ 371J ಕೇಂದ್ರದೊಳಗ ಅದು ಅನೌನ್ಸ್ ಮಾಡಿಸಿ ರಾಜ್ಯಕ್ಕೆ ತಂದದ್ನಾಗ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ರು. ಅವರು ಒಂದೇ ಮಾತನ್ನ ಹೇಳಿದ್ರು, ಇದಕ್ಕೊಂದು ಅನುಷ್ಠಾನ ಸಮಿತಿಯನ್ನ ಮಾಡಿ ಅನುಷ್ಠಾನ ತರುವಂತ ಕೆಲಸವನ್ನು ಮಾಡಿದ್ರು. ಈ ಭಾಗದೊಳಗ ಅತಿ ಹೆಚ್ಚು ಇವತ್ತ ಈ ಭಾಗದೊಳಗೆ ನೌಕರಿ ಸಿಗುವಂತ ಕೆಲಸ ಆಗ್ತದೆ. DYSP ಇರ್ಬೋದು, AC ಇರ್ಬೋದು, ತಹಸೀಲ್ದಾರ್ ಇರ್ಬೋದು, PSI ಇರ್ಬೋದು, CPIಗಳಿರ್ಬೋದು, ಇವರು ಎಲ್ಲರಿಗೆ ತಹಸೀಲ್ದಾರ್ ಹಿಡ್ಕೊಂಡು ಎಲ್ಲರಿಗೂ ನೌಕರಿ ಸಿಗುವಂತ ಕೆಲಸ ಏನಾದರೂ ಮಾಡಿದ್ರೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತ ಬಂಧುಗಳೇ. ಆದ್ರೆ ನಮ್ಮದೇನಾಗಿದೆ ಅಂದ್ರೆ ಇಷ್ಟೆಲ್ಲ ಸವಲತ್ತುಗಳನ್ನು ತಗೊಂಡು ಮತ್ತೆ ಸಿದ್ದರಾಮಯ್ಯ ಸಾಹೇಬರಿಗೆ ಟೀಕೆ ಮಾಡುವಂತವ್ರು ಬಹಳ ಮಂದಿ ಅದಾರ. ಆದ್ರೆ ಟೀಕೆ ಮಾಡೋರಿಗೆ ಇವತ್ತ ಉತ್ತರವನ್ನ ಜಿಲ್ಲೆಯಿಂದ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಅದಕ್ಕೆ ಇವತ್ತ ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು, ಏತ ನೀರಾವರಿ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲು 450 ಬೆಡ್ಡಿನ ಇವತ್ತ ಭೂಮಿ ಪೂಜೆ ಇರ್ಬೋದು, ಇವನ್ನೆಲ್ಲವನ್ನ ಮಾಡೋಕೆ ಶಕ್ತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಬಂಧುಗಳೇ, ಇವತ್ತ ನಮ್ಮ ಇಡೀ ರಾಜ್ಯದೊಳಗೆ ಇವತ್ತ ನನ್ನ ತಾಯಂದ್ರು ಬಹಳಷ್ಟು ಮಂದಿ ಬಂದಿದ್ದಾರೆ. ಇವತ್ತು ಅವರು ಬಂದು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. 2000 ಕೋಟಿಗೆ ಇವತ್ತು ಭೂಮಿ ಪೂಜೆ ಉದ್ಘಾಟನೆಗೆ ಸಾಕ್ಷಿಯಾಗುವಂತ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಬಂಧುಗಳೇ, ಇವತ್ತ ನಮ್ಮ ರಾಜ್ಯದೊಳಗೆ ಬಹಳಷ್ಟು ಮಂದಿ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. BJP ಯ, ಅದು ವಿಶೇಷವಾಗಿ BJP ಮಿತ್ರರು ಈ ರಾಜ್ಯಕ್ಕೆ ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿಲ್ಲ. ಕೊಡುಗೆ ಕೊಡ್ಲಾರ್ದ ಬೇರೆ ಮಾತಿನಿಂದನೇ ಮನೆಯನ್ನು ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆಹಾರ ಭದ್ರತೆ ಯೋಜನೆ, ಈ ದೇಶದೊಳಗೆ ಆಹಾರ ಭದ್ರತೆ ಯೋಜನೆ ಅಂತಂದಿದ್ದು ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು. ಅದರಿಂದ ಇವತ್ತು 5 ಕೆಜಿ ಕೇಂದ್ರ ಸರ್ಕಾರದ 5 ಕೆಜಿ, ರಾಜ್ಯ ಸರ್ಕಾರ ಸೇರಿ 10 ಕೆಜಿ ಅನ್ನವ ಭಾಗ್ಯ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಬಂಧುಗಳೇ, ಇವತ್ತು ಇದರೆಲ್ಲದರ ಜೊತೆ ಜೊತೆಗೆ ಇನ್ನೂ ಒಂದು ಬಹಳ ಮುಖ್ಯವಾದಂತ ಬಹುಮುಖ್ಯವಾದಂತ ಚರ್ಚೆಗಳು ನಡೀತಾ ಇದ್ದಾವೆ. ಏನ್ ನಡೀತಾ ಇದ್ದಾವೆ ಅಂತಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಮಾಜವನ್ನು ಒಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಈ ಒಂದು ವೇದಿಕೆ ಮುಖಾಂತರ ಸಮಾಜ ಒಡೆಯುವಂತ ಕೆಲಸವನ್ನು ಏನಾದರೂ ಮಾಡಿದ್ರೆ, ಇವತ್ತು ಕೋಮುವಾದ ಪಕ್ಷದವರು ಸಮಾಜ ಒಡೆಯುವಂತ ಕೆಲಸವನ್ನು ಮಾಡ್ತಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಮಾಜವನ್ನು ಕೂಡಿಸುವಂತ ಕೆಲಸವನ್ನು ಏನಾದರೂ ಮಾಡ್ತಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮಾತನ್ನ. ಯಾಕಂದ್ರೆ ಸರ್ವೆ ಮಾಡಿಸಿ ಇವತ್ತು ನಿರ್ಧಾರ ಆಗ್ಬೇಕಾಗಿದೆ. ಶ್ರೀಮಂತರು ಮಾತ್ರ ಅದನ್ನು ವಿರೋಧವನ್ನ ಮಾಡ್ತಾರೆ, ಬಡವರು ಯಾರು ವಿರೋಧವನ್ನ ಮಾಡ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಆಸೆ ಏನಂದ್ರೆ ಹಿಂದುಳಿದ ವರ್ಗದ ಸರ್ವೆ ಆಗಬೇಕು, ಕಟ್ಟ ಕಡೆ ಮನುಷ್ಯನಿಗೆ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರಿಗೆ ಸರ್ಕಾರದ ಯೋಜನೆಗಳು ತಲುಪಿಲ್ಲ, ಆ ಮನುಷ್ಯನಿಗೆ ಸರ್ವೆ ಮಾಡಿ ಅದರ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡು ಅವರಿಗೆ ಯೋಜನೆಯನ್ನು ಕೊಡ್ಬೇಕನ್ನೋ ಒಂದು ಚಿಂತನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಯೋಜನೆ ಇದು. ಅದಕ್ಕೆ ಇವತ್ತ ಎಲ್ಲರೂ ಹೇಳಿದ್ರು ಕನಿಷ್ಠ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಎಷ್ಟು 75ಕ್ಕೂ ಹೆಚ್ಚು ಪರ್ಸೆಂಟೇಜು ಸರ್ವೆ ಆಗಿದೆ. ಅದು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ ಇಲ್ಲಿವರೆಗೂ 98% ಸರ್ವೆ ಆಗಿದೆ. 98% ನಮ್ಮ ಜಿಲ್ಲೆ ಮುಂದಿದ್ದೀವಿ. ಈಗ ನಮ್ಮದೊಳಗೆ 2 ತಾಲೂಕು, ಒಂದು ಕನಕಗಿರಿ, ಕಾರಟಗಿ, ಯಲಬುರ್ಗಾ, ಕುಕನೂರು ಈಗಾಗಲೇ ಸರ್ವೆ ಕಾರ್ಯ ಕಂಪ್ಲೀಟ್ ಆಗಿದೆ. ಅದಕ್ಕೆ ನಾನು ವೇದಿಕೆ ಮುಖಾಂತರ ಅಲ್ಲಿ ಇರುವಂತ ಎಲ್ಲ ಅಧಿಕಾರಿ ಮಿತ್ರರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುವಂತ ಕೆಲಸವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನೂ ಬಹಳಷ್ಟು ಕಾರ್ಯಕ್ರಮ ಇವತ್ತು ನಮ್ಮ ಭಾಗದೊಳಗ ತೋಟಗಾರಿಕೆ ಪಾರ್ಕ್, ನನಗನ್ಸಿದ ಮಟ್ಟಿಗೆ ಆ ತೋಟಗಾರಿಕೆ ಪಾರ್ಕು ಇವತ್ತು ಉದ್ಘಾಟನೆ ಆಗಿದೆ. ಸರ್ಕಾರ ಈಗಾಗಲೇ KKRDBಯಿಂದ ಕನಿಷ್ಠ 8.5 ಕೋಟಿ ದುಡ್ಡನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಕನಿಷ್ಠ 50 ಕೋಟಿಗಿಂತ ಹೆಚ್ಚು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನೊಳಗೆ ಆ ಯೋಜನೆ ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನೂ ಬಹಳಷ್ಟು ಮಾತಾಡೋದಿದೆ, ವೇದಿಕೆ ಮೇಲೆ ಬಹಳ ಜನರಿರೋದ್ರಿಂದ ನನ್ನ ಮಾತನ್ನು ಇಲ್ಲಿಗೆ ಮುಗಿಸಿ ಮತ್ತೊಮ್ಮೆ ಇವತ್ತು ಇಲ್ಲಿಗೆ ಏನು ಬಂದಿದ್ದೀರಿ ನಿಮಗೆಲ್ಲರಿಗೂ ಸರ್ಕಾರದ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.